ಶಿವಶರಣಪ್ಪ ಅಂತ ವಾರ್ಡನ್ ಇದ್ರಿ ಫಸ್ಟ. ಶಿವಶರಣಪ್ಪ ವಾರ್ಡನ ಅವ್ರ ತಂದೆಗೆ ತೋರಿಸ್ಬೇಕಂತ ಮೂವತ್ತು ದಿನ ರಜೆ ಕೇಳಿದರು. ನಾನು ಲೋಕಲ್ ಇರ್ತಾರೆ ಚನ್ನಬಸಪ್ಪ ಮೇಲ್ವಿಚಾರಕರು, ಲೋಕಲ್ ಹಾಸ್ಟೆಲ್ದವ್ರು ಇರ್ತಾರೆ, ಅವ್ರಿಗೆ ಮೂವತ್ತು ದಿನ ಮಾತ್ರ ನೀವು ನೋಡ್ಕೊಂಡು ಹೋಗ್ರಿ, ಮೂವತ್ತು ದಿನ ಆದ ನಂತರ ಅವ್ರಿಗೆ ಹಾಕೋಣ ಅವ್ರ ಹಾಸ್ಟೆಲ್ ಅಂತ ಹೇಳಿದ್ದೇನೆ ರೀ ನಾನು. ಹ್ಞೂ ಅಂತ ಒಪ್ಕೊಂಡಿದ್ರು. ಅವ್ರಿಗೆ ಆದೇಶ ಮಾಡೀನಿ ರೀ, ಮೂವತ್ತು ದಿನ ಮಾತ್ರ ಅಂತ ಹೇಳೀನಿ ರೀ ನಾನು. ಮಾಡಿದ್ರೆ ನಾನು ರಜೆ ಹಾಕಿ ಹೋಗೀನಿ ರೀ. ಒಂದನೇ ತಾರೀಕು ಆರಾಮಿರಲಿಲ್ಲ, ನಾನು ರಜೆ ಹಾಕಿ ಬೇರೆ ಊರಿಗೆ ಹೋಗೀನಿ, ಅವರು ಹೋಗಿಬಿಟ್ಟಾರ. ಇವರು ಹತ್ತು ದಿನ ಮಾತ್ರ ಕೆಲಸ ಮಾಡ್ಯಾರ ಸರಿಯಾಗಿ. ಒಂದನೇ ತಾರೀಕಿಗೆ ನಾವೆಲ್ಲ ಹಾಸ್ಟೆಲ್ ಅಂತ ಹೇಳ್ಕಿರಿಂದ ಹುಡುಗರಿಗೆ ಬರಲ್ಲ ಅಂಥೇಳಿ ಸ್ವಿಚ್ ಆಫ್ ಇಟ್ಕೊಂಡು ಹೋಗಿರಂತ. ಸ್ವಿಚ್ ಆಫ್ ಇಟ್ಕೊಂಡು ಹೋದ್ರೆ ಮಕ್ಕಳು ನನಗೆ ಫೋನ್ ಮಾಡಿದರು, ನಾ ಬೇರೆ ಊರಾಗಿದ್ದೆ. ನಮ್ಮ ವಿಸ್ತರಣಾಧಿಕಾರಿ ಮಹೇಶ್ ಪ್ರಭಾಕರ್ ಅಂತ ನಾಯಕ ಇದ್ದರು, ಅವ್ರಿಗೆ ಹೇಳಿದ್ದೆ, ನಾವು ವಸತಿ ನಿಲಯಕ್ಕೆ ಹೋಗಿ ಭೇಟಿಯಾಗಿ ಮಕ್ಳಿಗೆ ಏನೋ ಊಟ ಉಪಹಾರ ಎಲ್ಲ ಸರಿಯಾಗಿ ನೋಡ್ಕೊಂಬರ್ರಿ, ಆ ಸೂಪರ್ಡೆಂಟ್ ಏನೋ ಹೋಗ್ಯಾನಂತ ನೋಡಿರಿ ಹೋಗ್ರಿ ಅಂತ ಹೇಳಿದ್ದೆ ನಾನು. ಇವರು ಹೋಗದೆ ಸ್ವಿಚ್ ಆಫ್ ಇಟ್ಕೊಂಡು ಇವ್ರು ತಮ್ಮ ರೂಮಿಗೆ ಹೋಗಿಬಿಟ್ಟಾರ. ಅವರು ಸ್ವಿಚ್ ಆಫ್ ಇಟ್ಕೊಂಡು ಮನ್ಕೊಂಬಿಟ್ಟಾರ. ಮಕ್ಳಿಗೆ ಊಟದ ತೊಂದರೆ ಆಗ್ಯದ ಅಂತೇಳಿ ಮಕ್ಕಳು ಈ ರೀತಿ ಗದ್ದಲ ಮಾಡಿ ತಹಸೀಲ್ದಾರ್ಗೆ ಅವರಿಗೆ ಹೇಳ್ಯಾರಂತ ಲೋಕಲ್. ಆದ್ರೆ ತಹಸೀಲ್ದಾರ್ ಸಾಹೇಬರು ಬಂದು ಮತ್ತು ವಸತಿ ನಿಲಯಕ್ಕೆ ಕರ್ಕೊಂಡೋಗಿ ಮಕ್ಳಿಗೆ ಊಟ ಉಪಹಾರ ಮಾಡಿಸಿ ತಾವು ಸರಿಪಡಿಸಿ ಸಮಸ್ಯೆ ಸರಿಪಡಿಸಿ ಹೋಗಿದ್ದರು. ಮತ್ತು ಮಾರನೇ ದಿನ ಎರಡನೇ ತಾರೀಕು ಏನಂದ್ರೆ ನಮ್ಮ ಜಿಲ್ಲಾ ಅಧಿಕಾರಿಗಳು ಕೂಡ ರಾತ್ರಿ ಹತ್ತು ಗಂಟೆಗೆ ಹೋಗಿ ಮಕ್ಕಳಿಗೆ ಸಮಸ್ಯೆ ಬಗೆಹರಿಸಿ ಊಟ ಮಾಡಿ ಅವ್ರ ಜೊತೆಯಲ್ಲಿ ಊಟ ಮಾಡ್ಕೊಂಡು ಬಂದ್ರಂತ. ಬೆಳಗ್ಗೆ ಮತ್ತು ಎರಡನೇ ತಾರೀಕು ಮತ್ತು ಜಿಲ್ಲಾಧಿಕಾರಿಗಳಿಗೆ ಪುನಃ ಭೇಟಿ ಕೊಟ್ಟು ವಸತಿ ನಿಲಯದ ವಿದ್ಯಾರ್ಥಿಗಳಿಗೆ ಏನೇನು ಬೇಕು ಅಂತ ಅವ್ರ ಬೇಡಿಕೆಗಳನ್ನು ಕೇಳಿಕೊಂಡು ಮೂಲಭೂತ ಸೌಕರ್ಯಕ್ಕೆ ಲಿಸ್ಟ್ ಮಾಡಿಕೊಂಡು ಕೊಡಿಸ್ತೇನಪ್ಪ ಸರಿ ಅಂಥೇಳಿ, ನಿಮ್ಮ ತಾಲೂಕು ಆಫೀಸರು ಊರಾಗಿಲ್ಲ ರಜೆ ಮೇಲೆ ಹೋಗ್ಯಾರ ಅಂಥೇಳಿ ಮಕ್ಕಳಿಗೆ ಸಮಾಧಾನ ಹೇಳಿ ಈ ರೀತಿ ಬಂದಾರ. ಅಲ್ಲಿ ಏನು ಅಂಥ ತೊಂದರೆ ಇಲ್ಲ ರೀ. ಊಟ.
ಆವಾಗ ಬಂದಂಥ ವಾರ್ಡನವರು ನಮ್ಮ ಕರೆಗೆ ಯಾವುದೇ ರೀತಿ ಸ ಹೋಗಿ ಹೋಗ್ಕೊಡ್ತಿರಲಿಲ್ಲ ಸರ್. ಹಂಗಾಗಿ ಅವ್ರಿಗೆ ನಾವು ಯಾವುದೇ ರೀತಿ ಸಮಸ್ಯೆಗಳು ಹೇಳಿದ್ರು ಒಟ್ಟೆ ನಮ್ಮ ಸಮಸ್ಯೆಗಳನ್ನು ಏನೂ ಸ್ಪಂದನೆ ಮಾಡ್ತಿರಲಿಲ್ಲ ಸರ್. ಅದೇ ರೀತಿ ಈಗ ಬಂದಿರತಕ್ಕಂಥ ವಾರ್ಡನವರು ನಮ್ಮ ಸಮಸ್ಯೆಗಳನ್ನು ಎಲ್ಲನೂ ಹೋಗ್ಬಿಡ್ತಿದ್ದಾರೆ. ಹಿಂದೆ ಆದ ತರಗತಿ ಹಿಂದೆ ಆದಂಥ ಮತ್ತೆ ನೆಕ್ಸ್ಟ್ ಆಗಲ್ಲ ಅಂತ ಸರ್ ಹೇಳಿದ್ದಾರೆ. ಇವರು ಇದ್ದರೆ ಈ ಥರ ಆಗಲ್ಲ ಅಂತ.
ಆರ್ಡ್ರ್ ಹಾಕಿದ್ದು ಅವರು ಸುಮಾರು ಒಂದು ಇಪ್ಪತ್ತನೇ ತಾರೀಕು ಸೆಪ್ಟೆಂಬರ್ ಇಪ್ಪತ್ತರಿಂದ ಅಕ್ಟೋಬರ್ ಇಪ್ಪತ್ತರ ತನಕ ಮಾಡ್ಬೋದಾಗಿತ್ತು. ಅವರು ಕೇವಲ ಹತ್ತೇ ದಿನದಲ್ಲಿ ಮ ಒಂದನೇ ತಾರೀಕು ನೈಟು ಅವ್ರು ಯಾವುದೇ ಫೋನ್ ಸ್ವಿಚ್ ಆಫ್ ಇಟ್ಕೊಂಡು ವಿದ್ಯಾರ್ಥಿಗಳಿಗೆ ಯಾವುದೇ ರೇಷನ್ ಕೊಡದೆ ಉಪವಾಸ ಇದು ಮಾಡಿದ್ರು. ಹೀಗಾಗಿ ಎಲ್ಲ ವಿದ್ಯಾರ್ಥಿಗಳು ಏನು ಮಾಡಿದ್ರು, ತಹಸೀಲ್ ಆಫೀಸ ಸ್ಟೇಷನು ಆ ಕಡೆದು ಆ ಸಂಬಂಧ ಇದು ಇಷ್ಟೆಲ್ಲ ಮೀಡಿಯಾದಾಗ ಬರಲ್ಲ ಕಾರಣ ಅದೊಂದು ಉದ್ದೇಶ. ಒಂದು ಬ ಒಂದು ಬರೇ ಒಂದು ಕಾಲ್ ನನಗೆ ಹಿಂಗೆ ಈ ಥರ ರೇಷನ್ನಿಂದ ನಾನು ಇದು ಮಾಡೋದಾಗಲ್ಲ, ಹಾಸ್ಟೆಲ್ ಮಾಡೋದಾಗಲ್ಲ ಅಂತ ನನಗೆ ಫೋನ್ ಮಾಡಿದ್ರೆ ನಾ ಎಲ್ಲ ರೇಷನ್ ಕೊಟ್ಟು ಇವ್ರಿಗೆ ಇದು ಮಾಡಿಸ್ತಿದ್ದೆ. ನನಗೂ ಕಾಲ್ ಮಾಡಲಿಲ್ಲ, ಯಾವುದು ಯಾರಿಗೂ ರೆಸ್ಪಾನ್ಸ್ ಮಾಡಲಿಲ್ಲ. ಯಾವ ತಾಲೂಕು ಆಫೀಸರ್ಗಳಿಗೆ ಡಿಸ್ಟಿಕ್ ಆಫೀಸರ್ಗೆ ಅವ್ರಿಗೆ ಯಾವುದೂ ಮನವಿ ಕೊಟ್ಟಿಲ್ಲ. ತಮ್ಮ ತಾವೇ ಮೂವತ್ತನೇ ತಾರೀಕು ನಾನು ಮುಗೀತು ಡ್ಯೂಟಿ, ನಾವು ಒಂದನೇ ತಾರೀಕಿನಿಂದ ಬರಲ್ಲ ಅಂತ ವಿದ್ಯಾರ್ಥಿಗಳಿಗೆ ಹೇಳಿ ಮೆಸೇಜ್ ಹಾಕಿ ಅವರು ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಈ ರೀತಿ ಮಾಡೋದ್ರಿಂದ ಇದೆಲ್ಲ ಮೀಡಿಯಾದಾಗ ಬಂದು.